Hello friends, once again welcome back to my channel. ಈ ದಿನ ನಾವು ಏಳನೇ ತರಗತಿಯ ಸಮಾಜ ವಿಜ್ಞಾನ ಭಾಗ ಎರಡು ಪಠ್ಯಪುಸ್ತಕ, ಇದು ಪರಿಷ್ಕೃತ ಪಠ್ಯಕ್ರಮ ಎರಡು ಸಾವಿರದ ಇಪ್ಪತ್ನಾಲ್ಕಾಗಿದೆ. ಸೊ ಬನ್ನಿ, ಈ ದಿನ ನಾವು ಅಧ್ಯಾಯ ಹತ್ತೊಂಬತ್ತು ಕರ್ನಾಟಕದ ಸಮಾಜಮುಖಿ ಚಳವಳಿಗಳು ಈ ಒಂದು ಪಾಠಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳನ್ನು ನೋಡೋಣ. ಫ್ರೆಂಡ್ಸ್, ಇಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಯಾವ ತರಗತಿಯ ಯಾವ ವಿಷಯಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳು ಬೇಕು ಅಂತ ಹೇಳಿಬಿಟ್ಟು ಡೆಫಿನೆಟ್ಲಿ ನಾನು ಅದನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಬನ್ನಿ, ಅಭ್ಯಾಸಗಳಲ್ಲಿ ಮೊದಲನೇದಾಗಿ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಮೊದಲನೇದಾಗಿ ಮೊದಲನೇ ಪ್ರಶ್ನೆ, ಸುಂದರ್ ಲಾಲ್ ಬಹುಗುಣರು ಪ್ರಾರಂಭಿಸಿದ ಚಳುವಳಿ ಚಿಪ್ಕೋ. ರಾಷ್ಟ್ರೀಯ ಮಹಿಳಾ ದಿನಾಚರಣೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪ್ರಾರಂಭವಾಯಿತು. ದಲಿತ ಸೂರ್ಯ ಎಂಬ ಕೀರ್ತಿಗೆ ಪಾತ್ರರಾದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಭಾಷಾ ಸಮಿತಿ ಡಾಕ್ಟರ್ ವಿನಾಯಕ ಕೃಷ್ಣ ಗೋಕಾಕ್ ರವರ ನೇತೃತ್ವದಲ್ಲಿ ರಚನೆಯಾಯಿತು. ಇದಾದಮೇಲೆ ನೆಕ್ಸ್ಟು ಎರಡನೇ ಮೇನ್ ಬಂದ್ಬಿಟ್ಟು ಒಂದು ಪದವ ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿರಿ. ಓಕೆ, ಅದರೊಳಗಡೆ ಮೊದಲನೇ ಪ್ರಶ್ನೆ ಮೊದಲನೇ ಪ್ರಶ್ನೆ ತುಂಗಾ ಮೂಲವನ್ನು ಉಳಿಸಿ ಆಂದೋಲನ ಏಕೆ ಆರಂಭವಾಯಿತು? ಅದಕ್ಕೆ ಉತ್ತರ, ಸಹ್ಯಾದ್ರಿ ಶ್ರೇಣಿಯ ಪ್ರಮುಖ ನದಿಯಾದ ತುಂಗಾ ನದಿ ಕಲುಷಿತವಾಗುತ್ತಿರುವುದನ್ನು ಗಮನಿಸಿ ತುಂಗಾ ಮೂಲವನ್ನು ಉಳಿಸಿ ಆಂದೋಲನವನ್ನು ಆರಂಭಿಸಿದರು. ಎರಡನೇ ಪ್ರಶ್ನೆ, ಅಪ್ಪಿಕೋ ಚಳವಳಿ ಎಂದರೇನು? ಗಿಡ ಮರಗಳು ಉಳಿಸಿ ಬೆಳೆಸುವ ಉದ್ದೇಶದಿಂದ ಅದರ ನಾಶವನ್ನು ತಡೆಯಲು ಜನರು ಗಿಡ ಮರಗಳನ್ನು ಅಪ್ಪಿಕೊಂಡು ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು ನಡೆಸಿದ ಚಳುವಳಿಯನ್ನು ಅಪ್ಪಿಕೋ ಅಥವಾ ಚಿಪ್ಕೋ ಚಳುವಳಿ ಎನ್ನುವರು. ಓಕೆ, ನೆಕ್ಸ್ಟ್ ಪ್ರಶ್ನೆ, ಸಾಮಾಜಿಕ ಅರಣ್ಯ ಎಂದರೇನು? ಅರಣ್ಯ ಇಲಾಖೆಯು ನೀಲಗಿರಿ, ಅಕೇಶಿಯಾಗಳಂತಹ ಆಮದು ಸಸ್ಯಗಳನ್ನು ನೆಡಲಾರಂಭಿಸಿತು. ಈ ಯೋಜನೆಯನ್ನು ಸಾಮಾಜಿಕ ಅರಣ್ಯ ಎನ್ನುವರು. ಓಕೆ, ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕದ ಮೊದಲ ಮಹಿಳಾ ಬಿ ಎ ಆನರ್ಸ್ ಪದವೀಧರರು ಯಾರು? ಉತ್ತರ, ಶ್ರೀರಂಗಮ್ಮ ಮತ್ತು ರುಕ್ಮಿಣಮ್ಮ ಇವರು ಕರ್ನಾಟಕದ ಮೊದಲ ಮಹಿಳಾ ಬಿ ಎ ಆನರ್ಸ್ ಪದವೀಧರರು.
ನೆಕ್ಸ್ಟ್ ಮೇನ್ ಬಂದ್ಬಿಟ್ಟು ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತ ಇದೆ. ಸೊ ಬನ್ನಿ, ನಾವೇಕೆ ಪ್ರಾಚೀನ ಕೆರೆಗಳನ್ನು ಉಳಿಸಬೇಕು? ಉತ್ತರ, ಪ್ರಾಚೀನ ಕೆರೆಗಳು ನಾನು ಪಾಯಿಂಟ್ ವೈಸ್ ಬರೆದಿದ್ದೀನಿ, ಆದಷ್ಟು ಸಮಾಜವನ್ನು ಪಾಯಿಂಟ್ ವೈಸಲ್ಲೇ ಪ್ರಶ್ನೆ ಉತ್ತರಗಳನ್ನ ಬರೀರಿ. ಈಸಿಯಾಗಿ ನೀವು ಎಕ್ಸಾಮ್ಸಲ್ಲಿ ಪಾಯಿಂಟ್ಸ್ಗಳನ್ನು ನೆನ್ಪಿಡ್ಕೋಬಹುದು, ಒಂದಕ್ಕೆ ಒಂದು ಲಿಂಕ್ ಕೊಟ್ಟು ಅದನ್ನು ಕಲಿಬಹುದು. ಪ್ರಾಚೀನ ಕೆರೆಗಳು ಪ್ರಾಣಿ ಪಕ್ಷಿಗಳಿಗೆ, ಮನುಷ್ಯರಿಗೆ, ಗಿಡ ಮರಗಳಿಗೆ ನೀರನ್ನು ಒದಗಿಸುತ್ತವೆ. ಎರಡನೇ ಪಾಯಿಂಟ್, ಕೆರೆಗಳನ್ನು ಉಳಿಸುವುದರಿಂದ ಅಂತರ್ಜಲವನ್ನು ಹೆಚ್ಚಿಸಬಹುದು. ಮೂರನೇ ಪಾಯಿಂಟ್, ಇವು ಸುತ್ತಮುತ್ತಲಿನ ಪ್ರದೇಶಕ್ಕೆ ಕುಡಿಯಲು ನೀರು ಹಾಗೂ ಹೊಲ ಗದ್ದೆಗಳಿಗೆ ನೀರನ್ನು ಒದಗಿಸುತ್ತದೆ, ಪ್ರವಾಹಗಳನ್ನು ತಪ್ಪಿಸುತ್ತದೆ. ನೆಕ್ಸ್ಟ್ ಪಾಯಿಂಟ್, ಹೊಸ ಕೆರೆ ಕಟ್ಟಿಸಲು ಸಾಕಷ್ಟು ಭೂಮಿ ಬೇಕು, ಅದು ಸಿಗುವುದು ಕಷ್ಟಕರ ಮತ್ತು ಆರ್ಥಿಕ ಹೊರೆಯೂ ಹೆಚ್ಚು. ಹಾಗಾಗಿ ನಾವು ಪ್ರಾಚೀನ ಕೆರೆಗಳನ್ನು ಉಳಿಸಲೇಬೇಕು. Okay, next point, next question, ಪ್ರಮುಖ ಪರಿಸರ ಚಳುವಳಿಗಳನ್ನು ಹೆಸರಿಸಿರಿ. ಉತ್ತರ, ಪ್ರಮುಖ ಪರಿಸರ ಚಳುವಳಿಗಳು ಯಾವುವೆಂದರೆ ತುಂಗಾ ಮೂಲ ಚಳವಳಿ ಅಥವಾ ಆಂದೋಲನ, ಅಪ್ಪಿಕೋ ಅಥವಾ ಚಿಪ್ಕೋ ಚಳುವಳಿ, ಸಹ್ಯಾದ್ರಿ ಗಣಿ ವಿರೋಧಿ ವೇದಿಕೆ. ನೆಕ್ಸ್ಟ್ ಪ್ರಶ್ನೆ, ದಲಿತ ಚಳವಳಿ ಏಕೆ ಪ್ರಾರಂಭವಾಯಿತು? ಏಕೆಂದರೆ ಇಪ್ಪತ್ತನೇ ಶತಮಾನದಲ್ಲಿ ಹುಟ್ಟಿ ಬೆಳೆದ ಬ್ರಾಹ್ಮಣೇತರ ಚಳುವಳಿಗಳು ದಲಿತರನ್ನು ಹೆಚ್ಚು ಒಳಗೊಳ್ಳಲಿಲ್ಲ. ಇದನ್ನು ಪ್ರಶ್ನಿಸುತ್ತಾ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಚಳವಳಿಯು ರೂಪುಗೊಂಡು ಒಂದು ನಿರ್ವಾಯಕ ಶಕ್ತಿಯಾಗಿ ಬೆಳೆಯಿತು. ಲಾಸ್ಟ್ ಪ್ರಶ್ನೆ, ದಲಿತ ಚಳವಳಿಯ ಬೀಜ ಮಂತ್ರಗಳು ಯಾವುವು? ಶಿಕ್ಷಣ, ಸಂಘಟನೆ, ಹೋರಾಟಗಳು ಇವು ದಲಿತ ಚಳುವಳಿಯ ಬೀಜ ಮಂತ್ರಗಳು. ಧನ್ಯವಾದಗಳು ಫ್ರೆಂಡ್ಸ್. I hope ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದ್ಕೊಂಡಿರ್ತೀನಿ. ಇಲ್ಲಿಯವರೆಗೆ ನಮ್ಮ ವಿಡಿಯೋಸನ್ನು ನೋಡಿದ್ದಕ್ಕೆ, ವೀಕ್ಷಿಸೋದಕ್ಕೆ, ಪ್ರೋತ್ಸಾಹಿಸೋದಕ್ಕೆ ತುಂಬ ತುಂಬ ಧನ್ಯವಾದಗಳು. Thank you.